ಬಿಜೆಪಿ ಸರ್ಕಾರ ಜಾರಿಗೆ ತಂದಿದ್ದ ಯೋಜನೆಗಳನ್ನ cm siddaramaiah ಸರ್ಕಾರ ಒಂದೊಂದಾಗಿ ರದ್ದುಗೊಳಿಸುತ್ತಿದೆ. ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ನೀಡಲಾಗಿದ್ದ ಗುತ್ತಿಗೆಗಳ ಮೇಲೆ ಕಾಂಗ್ರೆಸ್ ಸರ್ಕಾರ ಕಣ್ಣಿಟ್ಟಿದ್ದು ಒಂದೊಂದೇ ಟೆಂಡರ್ಗಳನ್ನ ರದ್ದುಗೊಳಿಸುವತ್ತ ಹೆಜ್ಜೆ ನೆಡ್ತಿದೆ. ಇದೀಗ ಬಿಜೆಪಿ ಜಾರಿಗೆ ತಂದಿದ್ದ ಭೂ ಕಾಯ್ದೆಯನ್ನ ವಾಪಸ್ ಪಡೆಯೋದಕ್ಕೆ siddaramaiah ಮುಂದಾಗಿದ್ದಾರೆ. ದೇವರಾಜ ಅರಸು ಅವರ ಕೃಷಿಕರು ಮಾತ್ರ ಕೃಷಿ ಭೂಮಿ ಖರೀದಿಸಬೇಕು ಎಂದು ಜಾರಿಗೆ ತಂದಿದ್ದ ಕಾಯ್ದೆಗೆ ಬಿಜೆಪಿಯವರು ತಿದ್ದುಪಡಿ ತಂದಿದ್ರು. ಆದರೆ ಬಿಜೆಪಿಯವರು ನೇಗಿಲು ಹಿಡಿಯಲು ಬಾರದವರಿಗೂ ಕೃಷಿ ಭೂಮಿ ಖರೀದಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ಗೆ ಬಹುಮತ ಬಂದ ತಕ್ಷಣವೇ ಈ ತಿದ್ದುಪಡಿ ಕಾಯ್ದೆ ರದ್ದು ಮಾಡುತ್ತೇವೆ ಅಂತ cm siddaramaiah ತಿಳಿಸಿದ್ದಾರೆ. ಅಲ್ಲದೆ ಹಿಂದಿನಂತೆಯೇ ಕೃಷಿಕರು ಮಾತ್ರ ಕೃಷಿ ಭೂಮಿ ಖರೀದಿಸುವಂತೆ ಮಾಡ್ತೇವೆ ಅಂತ siddaramaiah ಹೇಳಿದ್ದಾರೆ. ದೇವರಾಜ ಅರಸು ಅವರು ಸಿಎಂ ಆಗಿದ್ದಾಗ ಉಳುವವನೇ ಭೂ ಒಡೆಯ ಎಂಬ ಪರಿಕಲ್ಪನೆಯಲ್ಲಿ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತಂದಿದ್ರು. ಅದರಂತೆ ಕೃಷಿಕರು ಮಾತ್ರ ಕೃಷಿ ಭೂಮಿ ಖರೀದಿಗೆ ಅವಕಾಶ ನೀಡಲಾಯಿತು. ಆದರೆ ಬಿಜೆಪಿ ಸರ್ಕಾರ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತಂದು ಕೃಷಿ ಭೂಮಿ ಖರೀದಿಗೆ ಇದ್ದಂತಹ ಷರತ್ತುಗಳನ್ನ ತೆಗೆದುಹಾಕಿತ್ತು. ಕಾಯ್ದೆಯಲ್ಲಿನ ಎಪ್ಪತ್ತೊಂಬತ್ತು ಎ ಮತ್ತು ಬಿ ಅಂಶಗಳನ್ನ ತೆಗೆದು ಕೃಷಿಕರಲ್ಲದವರು ನೇಗಿಲು ಹಿಡಿಯಲು ಬಾರದವರು ಕೃಷಿ ಭೂಮಿ ಖರೀದಿಗೆ ಅವಕಾಶ ನೀಡಲಾಗಿದೆ ಎಂದು ಆರೋಪಿಸಿದರು siddaramaiah. ಬಿಜೆಪಿ ಸರ್ಕಾರದ ಕಾಯ್ದೆ ತಿದ್ದುಪಡಿಯಿಂದ ಕೃಷಿ ಭೂಮಿಯನ್ನ ಯಾರು ಬೇಕಾದರೂ ಖರೀದಿ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಇದರ ಬಗ್ಗೆ ಗಂಭೀರವಾದ ಚರ್ಚೆಗಳಾಗಬೇಕಿದೆ. ಸದ್ಯ ವಿಧಾನ ಪರಿಷತ್ನಲ್ಲಿ ನಮಗೆ ಬಹುಮತ ಇಲ್ಲ. ಹೀಗಾಗಿ ಕಾಯ್ದೆಯಲ್ಲಾಗಿರುವ ತಿದ್ದುಪಡಿಯನ್ನ ಸರಿಪಡಿಸಲು ಸಮಯ ಬೇಕಾಗಲಿದೆ. ಮೇಲ್ಮನೆಯಲ್ಲಿ ಬಹುಮತ ಬಂದ ಕೂಡಲೇ ಭೂ ಸುಧಾರಣೆ ಕಾಯ್ದೆಯಲ್ಲಿ ತೆಗೆದು ಹಾಕಲಾಗಿರುವ ಎಪ್ಪತ್ತೊಂಬತ್ತು ಎ ಮತ್ತು ಬಿ ಕಲಂಗಳನ್ನು ಮರುಸ್ಥಾಪನೆ ಮಾಡ್ತೇವೆ ಅಂತ siddaramaiah ಹೇಳಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಯಾಕಂತಂದ್ರೆ ಯಾರು ಕೃಷಿ ಮಾಡ್ತಾರೋ ಅವ್ರು ಕೃಷಿ ಭೂಮಿ ತಗೊಂಡು ಅದಕ್ಕೊಂದು ಒಳ್ಳೆಯದು. ಬಟ್ ಕೃಷಿ ಮಾಡದಿರೋರು ಸಹ ಕೃಷಿ ಭೂಮಿನ ತಗೊಂಡು ಕೃಷಿ ಮಾಡಿದ್ರೆ ಓಕೆ, ಮಾಡದಿದ್ರೆ ಸಮಸ್ಯೆ ಇದೆ. ಬಟ್ ಇದು ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ವಿಷಯ. siddaramaiahನವರು ಮೇಲ್ಮನೆಯಲ್ಲಿ ಬಹುಮತ ಬಂದು ಅದಾದ್ಮೇಲೆ ಈ ತಿದ್ದುಪಡಿಗೆ ಮತ್ತೆ ಕೈ ಹಾಕ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕು. ತಾವೇನ್ ಹೇಳ್ತೀರಿ? ಕೃಷಿಕರಲ್ಲದವರು ಸಹ ಕೃಷಿ ಭೂಮಿ ಖರೀದಿ ಮಾಡೋದ್ರ ಬಗ್ಗೆ ತಿದ್ದುಪಡಿ ಮಾಡಿದ್ದಂತಹ ಬಿಜೆಪಿ ಸರ್ಕಾರದ ನಿಲುವು ಸರಿಯೇ ತಪ್ಪೆ? ಅದನ್ನ ಮತ್ತೆ ಕೃಷಿಕರು ಮಾತ್ರ ಕೃಷಿ ಭೂಮಿ ಖರೀದಿ ಮಾಡಬೇಕು ಅನ್ನೋ ತಿದ್ದುಪಡಿ ತರಲಕ್ಕೆ ಹೊರಟಿರ್ತಕ್ಕಂಥ siddaramaiahನವರ ನಿಲುವಿನ ಬಗ್ಗೆ ತಾವೇನ್ ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.